ಭಾರತ ಮತ್ತು ಪಾಕಿಸ್ತಾನದ ಮಧ್ಯೆ ಕದನ ವಿರಾಮ ಜಾರಿಯಾಗಿದೆ. ಭಾರತ ಸರ್ಕಾರ ಇದನ್ನು ಕದನ ವಿರಾಮ ಜಾರಿ ಅಂತ ಹೇಳ್ತಾ ಇಲ್ಲ, ಒಪ್ಪಂದದ ಮೇರೆಗೆ ದಾಳಿಯನ್ನ ಸ್ಟಾಪ್ ಮಾಡಿದ್ದೀವಿ ಅಷ್ಟೇ ಅಂತ. ಡೊನಾಲ್ಡ್ ಟ್ರಂಪ್ ಮೊದಲ ಬಾರಿಗೆ ಭಾರತ ಮತ್ತು ಪಾಕಿಸ್ತಾನದ ಮಧ್ಯೆ ಕದನ ವಿರಾಮ ಆಗಿದೆ ಎನ್ನುವ ಘೋಷಣೆಯನ್ನು ಮಾಡಿದ್ರು ಟ್ವೀಟ್ ಮಾಡುವ ಮೂಲಕ. ಅದಾದ ನಂತರ ಪದೇ ಪದೇ ಅದೇ ವಿಷಯವನ್ನ ಡೊನಾಲ್ಡ್ ಟ್ರಂಪ್ ಹೇಳ್ತಾ ಇದ್ದಾರೆ. ಮಧ್ಯಪ್ರಾಚ್ಯದ ಪ್ರವಾಸದಲ್ಲಿದ್ದಾರೆ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್. ಸೌದಿ ಅರೇಬಿಯಾದಲ್ಲಿ ಟ್ರಂಪ್ ಮಾತನಾಡಿದ್ದಾರೆ, ನನ್ನಿಂದಲೇ ಯುದ್ಧ ನಿಂತಿದೆ ಅಂತ ಮತ್ತೊಮ್ಮೆ ಮಾತನಾಡಿದ್ದಾರೆ. ಟ್ರಂಪ್ ಅವರ ಹೇಳಿಕೆಯನ್ನ ಭಾರತ ನಿರಾಕರಿಸ್ತಾ ಇದೆ. ವ್ಯಾಪಾರವನ್ನ ಮುಂದಿಟ್ಟು ಭಾರತ ಮತ್ತು ಪಾಕಿಸ್ತಾನದ ಮಧ್ಯೆ ಕದನ ವಿರಾಮಕ್ಕೆ ಕಾರಣನಾಗಿದ್ದೇನೆ, ಎರಡು ಅಣ್ವಸ್ತ್ರ ದೇಶಗಳ ಮಧ್ಯೆ ಸಂಘರ್ಷ ನಿಲ್ಲಿಸಿದ್ದೇನೆ ಅಂತ ಡೊನಾಲ್ಡ್ ಟ್ರಂಪ್ ಹೇಳ್ತಾ ಇದ್ದಾರೆ. ಆದರೆ ಭಾರತ ಇದನ್ನು ನಿರಾಕರಿಸ್ತಾ ಇದೆ. ವ್ಯಾಪಾರ ವ್ಯವಹಾರದ ಬಗ್ಗೆ ಅಮೆರಿಕದ ಜೊತೆ ಚರ್ಚೆ ಮಾಡಿಲ್ಲ. ನರೇಂದ್ರ ಮೋದಿ ಮತ್ತು ಜೆ ಡಿ ವ್ಯಾನ್ಸ್ ಅವರ ಜೊತೆಗಿನ ಮಾ ಚರ್ಚೆಯಲ್ಲಿ ವ್ಯಾಪಾರ ಬಂದೇ ಇಲ್ಲ, ಅಮೆರಿಕದ ಮಧ್ಯಸ್ಥಿಕೆ ಮಧ್ಯ ಕದನ ವಿರಾಮದ ವಿಷಯವಾಗಿ ಆಗಿಲ್ಲ ಅಂತ ಭಾರತ ಸ್ಪಷ್ಟವಾಗಿ ಹೇಳ್ತಾ ಇದೆ. ಭಾರತದ ನಿಲುವೇನು ಈ ವಿಷಯದಲ್ಲಿ? ಪಾಕಿಸ್ತಾನದ ಪ್ರಸ್ತಾವನೆಯಿಂದ ಶಾಂತಿ ಒಪ್ಪಂದಕ್ಕೆ ಒಪ್ಪಿಗೆ ಕೊಡಲಾಗಿದೆ, ಇದನ್ನು ಭಾರತ ಕದನ ವಿರಾಮ ಅಂತಾನೆ ಹೇಳ್ತಾ ಇಲ್ಲ. ಜೊತೆಗೆ ಮೂರನೇ ರಾಷ್ಟ್ರದಲ್ಲಿ ಮಾತುಕತೆ ಮಾಡೋಣ ಅನ್ನುವಂತಹ ತಟಸ್ಥ ಸ್ಥಳದಲ್ಲಿ ಭಾರತ ಮತ್ತು ಪಾಕ್ ಮಧ್ಯೆ ಮಾತುಕತೆ ಅನ್ನುವಂತಹ ಅಮೆರಿಕದ ಹೇಳಿಕೆಯನ್ನು ಕೂಡ ಭಾರತ ರಿಜೆಕ್ಟ್ ಮಾಡ್ತಾ ಇದೆ. ಭಾರತ ಪಾಕಿಸ್ತಾನದ ವಿಷಯದಲ್ಲಿ ಮೂರನೇ ದಾಶಕ್ಕೆ ದೇಶಕ್ಕೆ ಅವಕಾಶ ಇಲ್ಲ ಅನ್ನುವ ಸ್ಪಷ್ಟವಾದ ಮಾತನ್ನ ಭಾರತ ಹೇಳ್ತಾ ಇದೆ. ಮೊದಲಿಗೆ ಟ್ರಂಪ್ ಏನ್ ಮಾತನಾಡಿದ್ದಾರೆ ನೋಡ್ಕೊಂಡು ಬನ್ನಿ.
Just days ago, my administration successfully brokered a historic ceasefire to stop the escalating violence between India and Pakistan. And I used trade to a large extent to do it. I said, fellas, come on, let's make a deal. Let's do some trading. Let's not trade nuclear missiles. Let's trade the things that you make so beautifully. And they both have very powerful leaders, very strong leaders, good leaders, smart leaders. And uh, it all stopped. Hopefully it'll remain that way, but it all stopped. I was very proud of Marco Rubio and all of the people that worked so hard. Marco, stand up. What a great job you did on that. Thank you, J D Vance. The whole group worked with you, but it was a great, great job. And uh, I think uh, they're actually getting along. Maybe we can even get them together a little bit, Marco, where they go out and have a nice dinner together. Wouldn't that be nice? But we've, uh, we've come a long way, and it's
ಡೊನಾಲ್ಡ್ ಟ್ರಂಪ್ ಅವರು ಯಾಕೆ ನನ್ನಿಂದಲೇ ಯುದ್ಧ ನಿಲ್ತು, ನನ್ನಿಂದಲೇ ಕದನ ವಿರಾಮ ಜಾರಿ, ನಾನೇ ಅಣ್ವಸ್ತ್ರ ಯುದ್ಧವನ್ನು ನಿಲ್ಲಿಸಿದ್ದೀನಿ ಅಂತ ಕ್ಲೇಮ್ ಮಾಡ್ತಾ ಇದ್ದಾರೆ? ಗೋಬೆಲ್ಸ್ ಅನ್ನುವಂತಹ ಒಬ್ಬ ವ್ಯಕ್ತಿ ಇದ್ದ ಹಿಟ್ಲರ್ನ ಆಡಳಿತದ ಅವಧಿಯಲ್ಲಿ. ಒಂದು ಸುಳ್ಳನ್ನ ಹತ್ತು ಬಾರಿ ಹೇಳಿದ್ರೆ ಅದು ಸತ್ಯ ಆಗುತ್ತೆ ಅನ್ನೋದು ಗೋಬೆಲ್ಸ್ ಥಿಯರಿ. ಆ ಥಿಯರಿಯನ್ನ ಡೊನಾಲ್ಡ್ ಟ್ರಂಪ್ ಎಕ್ಸಾಕ್ಟ್ಲಿ ಫಾಲೋ ಮಾಡ್ತಾ ಇದ್ದಾರೆ. ಹಾಗಿದ್ರೆ ಟ್ರಂಪ್ ಯಾಕೆ ಹೇಳ್ತಾ ಇದ್ದಾರೆ ಈ ವಿಷಯವನ್ನ? ಒಂದು, ಜಗತ್ತಿನಲ್ಲಿ ಅಮೆರಿಕದ ಮಾತು ಈಗಲೂ ನಡೆಯುತ್ತೆ ಅನ್ನುವಂತಹ ತೋರಿಸುವ ಪ್ರಯತ್ನವನ್ನ ಡೊನಾಲ್ಡ್ ಟ್ರಂಪ್ ಮಾಡ್ತಾ ಇದ್ದಾರೆ. ನಮ್ಮ ಮಾತು ನಡೆಯುತ್ತೆ ಅಂತ ತೋರಿಸುವಂತಹ ಪ್ರಯತ್ನ ಟ್ರಂಪ್ ಅವರಿಂದ ಆಗ್ತಾ ಇದೆ. ಜೊತೆಗೆ ಎಲ್ಲ ಸಂಘರ್ಷಗಳಿಗೂ ಕೂಡ ಪರಿಹಾರ ಹೇಳೋದು ನಮಗೆ ಗೊತ್ತು, ಎಲ್ಲ ಸಂಘರ್ಷಗಳಿಗೂ ನಾವು ನಿಲ್ಲಿಸ್ತೀವಿ ಅನ್ನುವ ರೀತಿಯ ಭ್ರಮೆ ಡೊನಾಲ್ಡ್ ಟ್ರಂಪ್ ಅವರಿಗಿದೆ. ಇದರ ಜೊತೆಗೆ ಇಪ್ಪತ್ತೊಂದನೇ ಶತಮಾನದ ಶಾಂತಿ ದೂತ ಅಂತ ಬಿಂಬಿಸಿಕೊಳ್ಳುವಂತಹ ಪ್ರಯತ್ನ ಡೊನಾಲ್ಡ್ ಟ್ರಂಪ್ ಅವರಿಗಿದೆ. ಆ ಕಾರಣಕ್ಕಾಗಿ ಭಾರತ ಪದೇ ಪದೇ ಅವರ ಹೇಳಿಕೆಯನ್ನು ರಿಜೆಕ್ಟ್ ಮಾಡಿದ್ರೂ ಕೂಡ ಅವರು ಕ್ಲೇಮ್ ಮಾಡ್ತಾ ಇದ್ದಾರೆ, ನನ್ನ ಕಾರಣದಿಂದಲೇ ಭಾರತ ಮತ್ತು ಪಾಕಿಸ್ತಾನದ ಮಧ್ಯೆ ಕದನ ವಿರಾಮ ಜಾರಿಯಾಗಿದೆ ಅಂತ. ಈ ಹಿಂದೆ ಡೊನಾಲ್ಡ್ ಟ್ರಂಪ್ ಅವರು ಪಾಕಿಸ್ತಾನ ಮತ್ತು ಭಾರತವನ್ನು ಸರಿಸಮಾನವಾಗಿ ಮಾತನಾಡ್ತಾ ಇದ್ದಾರೆ. ಭಾರತ ಮತ್ತು ಪಾಕಿಸ್ತಾನ ಎರಡು ಗ್ರೇಟ್ ನೇಷನ್ಸ್ ಅಂತಿದ್ದಾರೆ. ಭಾರತದ ಪ್ರೈಮ್ ಮಿನಿಸ್ಟರ್ ಮತ್ತು ಪಾಕಿಸ್ತಾನದ ಪ್ರೈಮ್ ಮಿನಿಸ್ಟರ್ ಎರಡು ಇಬ್ಬರು ಗ್ರೇಟ್ ನಾಯಕರು, ದೊಡ್ಡ ನಾಯಕರು ಅಂತ ಡೊನಾಲ್ಡ್ ಟ್ರಂಪ್ ಮಾತನಾಡ್ತಾ ಇದ್ದಾರೆ. ಒಂದು ಜವಾಬ್ದಾರಿಯುತ ದೇಶ ಭಾರತಕ್ಕೂ ಉಗ್ರವಾದವನ್ನು ಎಕ್ಸ್ಪೋರ್ಟ್ ಮಾಡುವಂತಹ ದೇಶ ಪಾಕಿಸ್ತಾನಕ್ಕೂ ವ್ಯತ್ಯಾಸ ಇಲ್ವಾ? ಹಾಗಿದ್ರೆ ಭಾರತ ಮತ್ತು ಪಾಕಿಸ್ತಾನ ಇಬ್ಬರಿಗೂ ಸಂಘರ್ಷ ನಿಲ್ಲಿಸೋದಕ್ಕೆ ಹೇಳಿದ್ದೀನಿ ಅಂತ ಸಂಘರ್ಷ ಶುರುವಾಗಿದೆಯಾಕೆ? ಪಹಲ್ಗಾಮ್ನಲ್ಲಿ ಪಾಕಿಸ್ತಾನದ ಪ್ರಾಯೋಜಿತ ಉಗ್ರರು ದಾಳಿ ಮಾಡೋದಕ್ಕೆ ಪಾಕಿಸ್ತಾನದ ಸೇನೆಯೇ ಈ ದಾಳಿಯ ಹಿಂದಿದೆ ಅನ್ನುವಂತಹ ಮಾಹಿತಿಗಳಿದ್ದಾವೆ. ಇಂತಹ ಸಂದರ್ಭದಲ್ಲಿ ಡೊನಾಲ್ಡ್ ಟ್ರಂಪ್ ಭಾರತ ಮತ್ತು ಪಾಕಿಸ್ತಾನ ಸರಿಸಮಾನವಾದ ದೇಶ ಅಂತ ಮಾತನಾಡ್ತಿದ್ದಾರೆ. ಇದೇ ಡೊನಾಲ್ಡ್ ಟ್ರಂಪ್ ಎರಡು ಸಾವಿರದ ಹದಿನೆಂಟರಲ್ಲಿ ಯಾವ ರೀತಿಯಾಗಿ ಟ್ವೀಟ್ ಮಾಡಿದ್ರು ಪಾಕಿಸ್ತಾನದ ವಿಷಯವಾಗಿ? ಆ ಟ್ವೀಟನ್ನೊಮ್ಮೆ ನೋಡಿ, ನಮ್ಮ ಸ್ಕ್ರೀನ್ ಮೇಲೆ ಬರುತ್ತೆ. ಡೊನಾಲ್ಡ್ ಟ್ರಂಪ್ ಎರಡು ಸಾವಿರದ ಹದಿನೆಂಟರಲ್ಲಿ ಮಾಡಲಾದಂತಹ ಟ್ವೀಟು, ಅಮೆರಿಕ ಮೂರ್ಖತನದಿಂದ ಪಾಕಿಸ್ತಾನಕ್ಕೆ ಮೂವತ್ತೈದು ಬಿಲಿಯನ್ ಡಾಲರ್ ಕೊಟ್ಟಿದೆ. ಡೊನಾಲ್ಡ್ ಟ್ರಂಪ್ ಎರಡು ಸಾವಿರದ ಹದಿನೆಂಟರಲ್ಲಿ ಮಾಡಿದಂತಹ ಟ್ವೀಟ್, ಮೂರ್ಖತನದಿಂದ ಹದಿನೈದು ವರ್ಷದಲ್ಲಿ ಮೂವತ್ತ್ಮೂರು ಬಿಲಿಯನ್ ಡಾಲರ್ ದುಡ್ಡನ್ನು ಕೊಟ್ಟಿದ್ದೀವಿ, ಆದರೆ ನಮಗೆ ಸಿಕ್ಕಿದ್ದೇನು ಪಾಕಿಸ್ತಾನಕ್ಕೆ ಕೊಟ್ಟ ಮೂವತ್ತೈದು ಬಿಲಿಯನ್ನಿಂದ? ಸುಳ್ಳು, ವಂಚನೆ. ನಮ್ಮ ನಾಯಕರನ್ನ ಪಾಕಿಸ್ತಾನ ಮೂರ್ಖರು ಅಂತ ಭಾವಿಸಿದೆ.
ಉಗ್ರರಿಗೆ ಸುರಕ್ಷಿತ ಸ್ವರ್ಗ ಪಾಕಿಸ್ತಾನ ಅಂತ ಡೊನಾಲ್ಡ್ ಟ್ರಂಪ್ ಮಾಡಿರುವಂತಹ ಟ್ವೀಟ್ ಇದು. ಅಫ್ಘಾನಿಸ್ತಾನದಲ್ಲಿ ಹೋರಾಟಕ್ಕಾಗಿ ಸ್ವಲ್ಪ ಪ್ರಯ ಸಹಾಯವನ್ನ ಪಾಕಿಸ್ತಾನದಿಂದ ಪಡೆದುಕೊಂಡಿದ್ವಿ, ಇನ್ನು ಮುಂದೆ ಈಗ ಆಗೋದಿಲ್ಲ, ಹಿಂಗೆ ಮಾಡಲ್ಲ ಅಂತ ಡೊನಾಲ್ಡ್ ಟ್ರಂಪ್ ಮಾಡಲಾದಂತಹ ಟ್ವೀಟ್ ಇದು ಜನವರಿ ಒಂದು ಎರಡು ಸಾವಿರದ ಹದಿನೆಂಟಕ್ಕೆ. ಈಗ ಡೊನಾಲ್ಡ್ ಟ್ರಂಪ್ ಮಾತನಾಡ್ತಾ ಇದ್ದಾರೆ, ಭಾರತ ಮತ್ತು ಪಾಕಿಸ್ತಾನ ಸರಿಸಮಾನವಾದ ದೇಶ ಅಂತ. ಈಗ ಯಾಕೆ ಟ್ರಂಪ್ ಅವರು ಪದೇ ಪದೇ ಯುದ್ಧದ ವಿಷಯವಾಗಿ ನಾನು ನನ್ನಿಂದ ನನ್ನಿಂದಲೇ ಅಂತ ಕ್ಲೇಮ್ ಮಾಡ್ತಿದ್ದಾರೆ? ಇದು ಭಾರತ ಮತ್ತು ಪಾಕಿಸ್ತಾನದ ವಿಷಯಕ್ಕಷ್ಟೇ ಅಲ್ಲ, ರಷ್ಯಾ ಮತ್ತು ಉಕ್ರೇನ್ ಮಧ್ಯೆ ವಾರ ಆಗ್ತಾ ಇದೆ. ಆ ವಿಷಯದಲ್ಲೂ ಕೂಡ ಡೊನಾಲ್ಡ್ ಟ್ರಂಪ್ ಅವರದ್ದು ಇದೇ ರೀತಿಯ ನಿಲುವು. ಕೇವಲ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಯುದ್ಧವನ್ನು ನಿಲ್ಲಿಸ್ತೀನಿ ಅಂತ ಹೇಳಿದರು ಡೊನಾಲ್ಡ್ ಟ್ರಂಪ್, ಇಪ್ಪತ್ನಾಲ್ಕು ಗಂಟೆಯಲ್ಲಿ. ಆದರೆ ಆಗಿದ್ದೇನು? ಟ್ರಂಪ್ ಅಧಿಕಾರಕ್ಕೆ ಬಂದು ನೂರು ದಿನ ಆಗ್ತಾ ಇದೆ, ಇದುವರೆಗೆ ಅದು ಸಾಧ್ಯ ಆಗಿಲ್ಲ. ಉಕ್ರೇನ್ ಮತ್ತು ರಷ್ಯಾ ಮಧ್ಯೆ ಮೂರು ವರ್ಷದಿಂದ ಯುದ್ಧ ಆಗ್ತಾ ಇದೆ. ನಾನು ಬಂದು ಒಂದು ದಿನದಲ್ಲಿ ನಿಲ್ಲಿಸ್ಬಿಡ್ತೀನಿ ಅಂತ ಟ್ರಂಪ್ ಹೇಳಿದ್ರು, ಆದರೆ ಅದು ಸಾಧ್ಯನೇ ಆಗಲಿಲ್ಲ. ಇದು ಮೊದಲ ಕ್ಲೇಮ್. ಎರಡನೆಯದ್ದು, ಇಸ್ರೇಲ್ ಮತ್ತು ಹಮಾಸ್ ಮಧ್ಯೆ ಯುದ್ಧ ಆಗ್ತಾ ಇದೆ. ಈ ಸಂದರ್ಭದಲ್ಲಿ ಟ್ರಂಪ್ ಹೇಳ್ತಾ ಇದ್ರು, ನಾನು ನಿಲ್ಲಿಸ್ಬಿಡ್ತೀನಿ ಆ ಯುದ್ಧವನ್ನು ಅಂತ. ಆದರೆ ಇಸ್ರೇಲ್ ನಿರಂತರವಾಗಿ ಗಾಜಾದ ಮೇಲೆ ದಾಳಿಯನ್ನೇ ಮಾಡ್ತಾನೇ ಇದೆ. ಈಗ ಅಮೆರಿಕ ಮತ್ತು ಪಾಕಿಸ್ತಾನದ ವಿಷಯದಲ್ಲೂ ಕೂಡ ಟ್ರಂಪ್ ಇದನ್ನೇ ಹೇಳ್ತಾ ಇದ್ದಾರೆ. ವ್ಯಾಪಾರವನ್ನು ಮುಂದಿಟ್ಟು, ಅಂದರೆ ಭಾರತ ಮತ್ತು ಪಾಕಿಸ್ತಾನದ ಜೊತೆ ನಾವು ಬಿಸ್ನೆಸ್ ಮಾಡೋದಿಲ್ಲ, ನೀವು ಯುದ್ಧ ಮಾಡ್ತಾ ಇದ್ರೆ, ಹೀಗೆ ಬ್ಲಾಕ್ ಮೇಲ್ ಮಾಡಿ ನಾನು ಮಧ್ಯಸ್ಥ ಮಧ್ಯಸ್ಥಿಕೆಯನ್ನು ವಹಿಸಿ ಕದನ ವಿರಾಮವನ್ನು ಜಾರಿಗೆ ತಂದಿದ್ದೀನಿ ಅಂತ ಟ್ರಂಪ್ ಮಾತಾಡ್ತಾ ಇದ್ದಾರೆ. ಸುಳ್ಳು ಅಂತ ಪದೇ ಪದೇ ಗೊತ್ತಾಗ್ತಾ ಇದೆ, ಆದರೂ ಕೂಡ ಟ್ರಂಪ್ ಆ ವಿಷಯವನ್ನ ಮತ್ತೆ ಮತ್ತೆ ಹೇಳ್ತಾ ಇದ್ದಾರೆ. ಪಾಕಿಸ್ತಾನದ ವಿಷಯದಲ್ಲಿ ಟ್ರಂಪ್ ಅವರು ಮಾಡಿದಂತಹ ಎರಡು ಸಾವಿರದ ಹದಿನೆಂಟರ ಟ್ವೀಟನ್ನು ನೋಡಿದ್ವಿ. ಪಾಕಿಸ್ತಾನ ಅಮೆರಿಕ ಪಾಕಿಸ್ತಾನದ ವಿಷಯದಲ್ಲಿ, ಉಗ್ರವಾದದ ವಿಷಯದಲ್ಲಿ ಏನೆಲ್ಲ ಡಬಲ್ ಗೇಮ್ ಮಾಡಿದೆ. ಇವತ್ತು ಪಾಕಿಸ್ತಾನದ ಉಗ್ರರ ಕೈಯಲ್ಲಿ ಬುಲೆಟ್ಗಳು, ಬಾಂಬ್ಗಳು ಬಂದು ನಿಂತಿರೋದು ಯಾಕೆ? ಅದಕ್ಕೆ ಕಾರಣವೇ ಅಮೆರಿಕ. ರಷ್ಯಾದ ರಷ್ಯಾ ಅಫ್ಘಾನಿಸ್ತಾನದ ಮೇಲೆ ದಾಳಿ ಮಾಡುತ್ತೆ. ರಷ್ಯಾದ ವಿರುದ್ಧ ಅಫ್ಘಾನಿಸ್ತಾನದಲ್ಲಿ ಬಡಿದಾಡೋದಕ್ಕೆ ಅಮೆರಿಕ ನೇರವಾಗಿ ಇಳಿಯೋದಿಲ್ಲ, ಇಸ್ಲಾಮಿಕ್ ಮೂಲಭೂತವಾದಿಗಳನ್ನು ಬಳಸಿಕೊಳ್ಳುತ್ತೆ. ಹಾಗೆ ಬಳಸಿಕೊಂಡು ಅವರಿಗೆ ಶಸ್ತ್ರಾಸ್ತ್ರವನ್ನು ಕೊಟ್ಟು ರಷ್ಯಾದ ವಿರುದ್ಧ ಯುದ್ಧ ಮಾಡಿಸುತ್ತೆ. ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಿಂದ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರವರೆಗೆ ನಡೆದಂತಹ ಆಫ್ಘನ್ ರಷ್ಯಾ ಯುದ್ಧದಲ್ಲಿ ಬಡಿದಾಡಿದ್ದು ಇದೇ ಪಾಕಿಸ್ತಾನದ ಯುವಕರು, ಇದೇ ಅಫ್ಘಾನಿಸ್ತಾನದ ಯುವಕರು, ಜೊತೆಗೆ ಜಗತ್ತಿನ ಬೇರೆ ಬೇರೆ ಭಾಗಗಳಲ್ಲಿದ್ದ ತಮ್ಮನ್ನು ತಾವು ಮುಜಾಹಿದೀನ್ಗಳು ಅಂತ ಕರೆದುಕೊಂಡವರೆಲ್ಲ ಅಫ್ಘಾನಿಸ್ತಾನದಲ್ಲಿ ಬಡಿದಾಡಿದ್ರು. ಅವರಿಗೆ ಶಸ್ತ್ರಾಸ್ತ್ರವನ್ನು ಕೊಟ್ಟಿದ್ದು ಇದೇ ಅಮೆರಿಕ.
ಯಾವಾಗ ಅಫ್ಘಾನಿಸ್ತಾನ ಅಫ್ಘಾನಿಸ್ತಾನದಲ್ಲಿ ರಷ್ಯಾ ಸೋತು, ರಷ್ಯಾ ಸೋವಿಯತ್ ರಷ್ಯಾ ವಿಭಜನೆಯಾಗುತ್ತೆ, ಅದಾದ ನಂತರ ಯಾವೆಲ್ಲ ಉಗ್ರರು ರಷ್ಯಾದ ವಿರುದ್ಧ ಬಡಿದಾಡಿದ್ರು ಅವರೆಲ್ಲರೂ ಪಾಕಿಸ್ತಾನದ ಪೇಶಾವರದಲ್ಲೊಂದು ಸಭೆ ಮಾಡ್ತಾರೆ. ಆ ಸಭೆಯ ನಂತರ ಅಸ್ತಿತ್ವಕ್ಕೆ ಬಂದದ್ದೇ ಅಲ್ ಖೈದಾ ಉಗ್ರ ಸಂಘಟನೆ. ಆ ಸಂಘಟನೆ ಎರಡು ಸಾವಿರದ ಒಂದರಲ್ಲಿ ಅಮೆರಿಕದ ನ್ಯೂಯಾರ್ಕ್ನಲ್ಲಿದ್ದ ಅವಳಿ ಕಟ್ಟಡಗಳ ಮೇಲೆ ವಿಮಾನವನ್ನು ನುಗ್ಗಿಸ್ತು. ಮೂರು ಸಾವಿರಕ್ಕೂ ಹೆಚ್ಚು ಜನ ಬಲಿಯಾದರು. ಜಗತ್ತಿನಲ್ಲಿ ನಡೆದಂತಹ ಅತ್ಯಂತ ಭಯಾನಕ ಉಗ್ರ ಕೃತ್ಯ ಅದು. ಅದಾದ ನಂತರ ಅಮೆರಿಕ ಅಫ್ಘಾನಿಸ್ತಾನದ ಮೇಲೆ ದಾಳಿ ಮಾಡುತ್ತೆ. ಆ ನಂತರ ಪಾಕಿಸ್ತಾನಕ್ಕೆ ನಿರಂತರವಾಗಿ ದುಡ್ಡು ಕೊಡುತ್ತೆ. ಇದುವರೆಗೆ ಅಮೆರಿಕ ಪಾಕಿಸ್ತಾನಕ್ಕೆ ಕೊಟ್ಟಂತಹ ದುಡ್ಡೆಷ್ಟು? ನೆರವು ಎಂಬತ್ತು ಬಿಲಿಯನ್ ಡಾಲರ್. ಇದೇನು ಸಾಲ ಅಲ್ಲ, ನೆರವು ಅಂತ. ಯಾಕೆ ನೆರವು? ಉಗ್ರವಾದದ ವಿರುದ್ಧ ಹೋರಾಡೋದಕ್ಕೆ ಅಮೆರಿಕ ಪಾಕಿಸ್ತಾನಕ್ಕೆ ಕೊಟ್ಟಂತಹ ದುಡ್ಡು. ಕೇವಲ ದುಡ್ಡಷ್ಟೇ ಕೊಡ್ತಾ, ಶಸ್ತ್ರಾಸ್ತ್ರಗಳನ್ನು ಕೊಡ್ತು. ಎಫ್ ಸಿಕ್ಸ್ಟೀನ್ ಅನ್ನುವ ಅತ್ಯಾಧುನಿಕ ಯುದ್ಧ ವಿಮಾನಗಳನ್ನು ಕೊಡ್ತು. ಅಂತಹ ಯುದ್ಧ ವಿಮಾನವನ್ನು ಭಾರತಕ್ಕೆ ಕೊಡಲಿಲ್ಲ. ಉಗ್ರವಾದವನ್ನು ಅಫ್ಘಾನಿಸ್ತಾನದಲ್ಲಿ ಹುಟ್ಟುಹಾಕಿ ಪಾಕಿಸ್ತಾನದಲ್ಲಿ ಬೆಳೆಸಿ ಈಗ ಇರುವಂತಹ ಪಾಕಿಸ್ತಾನಕ್ಕೆ ಬಿಲಿಯನ್ ಗಟ್ಟಲೆ ದುಡ್ಡು ಕೊಟ್ಟು, ಟ್ರಂಪ್ ಅಧಿಕಾರಕ್ಕೆ ಬಂದ ನಂತರ ಕಳೆದ ವರ್ಷ ನಾನೂರು ಮಿಲಿಯನ್ ಡಾಲರ್ ದುಡ್ಡು ಕೊಟ್ಟಿದ್ದಾರೆ ಪಾಕಿಸ್ತಾನಕ್ಕೆ. ಯಾಕೆ? ಅಮೆರಿಕ ಕೊಟ್ಟಿರುವ ಎಫ್ ಸಿಕ್ಸ್ಟೀನ್ ಯುದ್ಧ ವಿಮಾನಗಳನ್ನು ನಿರ್ವಹಣೆ ಮಾಡೋದಕ್ಕೆ. ಇದು ಅಮೆರಿಕದ ಡಬಲ್ ಗೇಮ್. ಉಗ್ರವಾದದ ವಿಷಯವಾಗಿ ಯಾವ ರೀತಿಯ ಡಬಲ್ ಗೇಮ್ ಇದೆ ಅಂತ ಡೊನಾಲ್ಡ್ ಟ್ರಂಪ್ ಮಾತಾಡುವಾಗ ಏನು ಹೇಳ್ತಾರೆ? ಭಾರತ ಮತ್ತು ಪಾಕಿಸ್ತಾನದ ಮಧ್ಯೆ ಕಾಶ್ಮೀರದ ವಿಷಯವಾಗಿ ಒಂದೂವರೆ ಸಾವಿರ ವರ್ಷಗಳಿಂದ ವಿವಾದ ಇದೆ ಅಂತ ಟ್ರಂಪ್ ಮಾತನಾಡ್ತಾರೆ. ಒಬ್ಬ ಮಿಡ್ಲ್ ಸ್ಕೂಲ್ ಹುಡುಗನಿಗೆ ಗೊತ್ತು ಪಾಕಿಸ್ತಾನ ಅಸ್ತಿತ್ವಕ್ಕೆ ಬಂದದ್ದು ಎಪ್ಪತ್ತೆಂಟು ವರ್ಷಗಳ ಹಿಂದೆಯಷ್ಟೇ ಅಂತ. ಇಡೀ ಪಾಕಿಸ್ತಾನವೇ ಭಾರತದ ಭಾಗ ಆಗಿತ್ತು ಎಪ್ಪತ್ತೆಂಟು ವರ್ಷಗಳ ಹಿಂದೆ. ಆನಂತರ ಪ್ರತ್ಯೇಕ ದೇಶ ಆಗಿದ್ದು. ಹಾಗಿದ್ರೆ ಕಾಶ್ಮೀರದ ಸಮಸ್ಯೆ ಒಂದೂವರೆ ವರ್ಷದ ಹಿಂದಿನದ್ದು ಹೇಗಾಗುತ್ತೆ? ಲಂಡನ್ನಲ್ಲೋ ಪ್ಯಾರಿಸ್ನಲ್ಲೋ ನ್ಯೂಯಾರ್ಕ್ನಲ್ಲೋ ಉಗ್ರ ದಾಳಿ ಆದರೆ ಅದು ದೊಡ್ಡ ಘಟನೆ. ಕಾಶ್ಮೀರದಲ್ಲಿ ಉಗ್ರ ಕೃತ್ಯ ಆದರೆ ಅದೇನೇನೂ ಅಲ್ವಾ? ಉಗ್ರವಾದದ ವಿಷಯದಲ್ಲಿ ಅಮೆರಿಕದ ಡಬಲ್ ಗೇಮ್ ಪದೇ ಪದೇ ಎಕ್ಸ್ಪೋಸ್ ಆಗ್ತಾ ಇದೆ. ಈ ವಿಷಯದಲ್ಲೂ ಕೂಡ ಅದು ಆಗ್ತಾ ಇದೆ. ಇನ್ನು ಮತ್ತೊಂದು ಸುದ್ದಿ ಇದೆ. ಇಡೀ ಆಪರೇಷನ್ ಸಿಂಧೂರದ ಕಾರ್ಯಾಚರಣೆಯಲ್ಲಿ ಭಾರತವನ್ನ ಐರನ್ ಡೋಮ್ನಂತೆ ರಕ್ಷಣೆ ಮಾಡಿದ್ದು ಎಸ್ ಫೋರ್ ಹಂಡ್ರೆಡ್. ಈಗ ಭಾರತ ನಾಲ್ಕು ಎಸ್ ಫೋರ್ ಹಂಡ್ರೆಡ್ ಭಾರತಕ್ಕೆ ಡೆಲಿವರಿ ಆಗಿದೆ, ಐದನೆಯದ್ದು ಬರಬೇಕಿದೆ. ಇಂತಹ ಸಂದರ್ಭದಲ್ಲಿ ಇನ್ನಷ್ಟು ಎಸ್ ಫೋರ್ ಹಂಡ್ರೆಡ್ ಕ್ಷಿಪಣಿ ರಕ್ಷಣಾ ವ್ಯವಸ್ಥೆಯನ್ನ ಖರೀದಿ ಮಾಡೋದಕ್ಕೆ ಭಾರತ ಮುಂದಾಗಿದೆ.
ರಷ್ಯಾ ಅಭಿವೃದ್ಧಿಪಡಿಸಿರುವಂತಹ ಎಸ್ ಫೋರ್ ಹಂಡ್ರೆಡ್ನ ಇನ್ನಷ್ಟು ತುಕಡಿಗಳನ್ನು ಖರೀದಿ ಮಾಡೋದಕ್ಕೆ, ಇನ್ನಷ್ಟು ಸಿಸ್ಟಮ್ಗಳನ್ನು ರೆಡಿ ಖರೀದಿ ಮಾಡೋದಕ್ಕೆ ಭಾರತ ಮುಂದಾಗಿದೆ. ಈಗಾಗಲೇ ರಷ್ಯಾಗೆ ಮನವಿ ಮಾಡಿದೆ ಅನ್ನುವಂತಹ ಮಾಹಿತಿ ಬರ್ತಾ ಇದೆ. ಎರಡು ಸಾವಿರದ ಹದಿನೆಂಟರಲ್ಲಿ ಐದು ಪಾಯಿಂಟ್ ನಾಲ್ಕು ಮೂರು ಬಿಲಿಯನ್ ಡಾಲರ್, ಮೂವತ್ತೈದು ಸಾವಿರ ಕೋಟಿ ಖರ್ಚು ಮಾಡಿ ಎಸ್ ಫೋರ್ ಹಂಡ್ರೆಡ್ ಕ್ಷಿಪಣಿ ರಕ್ಷಣಾ ವ್ಯವಸ್ಥೆಯನ್ನು ಭಾರತ ಖರೀದಿ ಮಾಡಿತ್ತು. ಒಂದು ವರ್ಷದ ಪಾಕಿಸ್ತಾನದ ರಕ್ಷಣಾ ಬಜೆಟ್ ಕೂಡ ಅಷ್ಟಿಲ್ಲ. ಕೇವಲ ಒಂದು ಡೀಲ್ಗೆ ಮೂವತ್ತೈದು ಸಾವಿರ ಕೋಟಿಯನ್ನ ಭಾರತ ಖರ್ಚು ಮಾಡಿತ್ತು. ಈಗ ಮತ್ತಷ್ಟು ಎಸ್ ಫೋರ್ ಹಂಡ್ರೆಡ್ ಅನ್ನ ಖರೀದಿ ಮಾಡೋದಕ್ಕೆ ಭಾರತ ಬಯಸ್ತಾ ಇದೆ. ಇದೇ ಸಂದರ್ಭದಲ್ಲಿ ರಷ್ಯಾ ಎಸ್ ಫೋರ್ ಹಂಡ್ರೆಡ್ಗಿಂತಲೂ ಶಕ್ತಿಶಾಲಿಯಾದಂತಹ ಎಸ್ ಫೈವ್ ಹಂಡ್ರೆಡ್ ಅನ್ನು ಅಭಿವೃದ್ಧಿಪಡಿಸೋದಕ್ಕೆ ಮುಂದಾಗಿದೆ ಭಾರತದ ಸಹಭಾಗಿತ್ವದಲ್ಲಿ ಅನ್ನುವಂತಹ ವರದಿಗಳು ಬರ್ತಾ ಇದೆ. ಎಸ್ ಫೋರ್ ಹಂಡ್ರೆಡ್ ರಷ್ಯಾ ಅಭಿವೃದ್ಧಿಪಡಿಸಿರುವಂತಹ ಕ್ಷಿಪಣಿ ರಕ್ಷಣಾ ವ್ಯವಸ್ಥೆ ಜಗತ್ತಿನಲ್ಲಿರುವಂತಹ ಅತ್ಯಂತ ಯಶಸ್ವಿಯಾದಂತಹ ಕ್ಷಿಪಣಿ ರಕ್ಷಣಾ ವ್ಯವಸ್ಥೆ ಅಂದ್ರೆ ಎಸ್ ಫೋರ್ ಹಂಡ್ರೆಡ್. ಅದನ್ನು ಬಿಟ್ಟರೆ ಅಮೆರಿಕದಲ್ಲಿ ಥಾಡ್ ಅನ್ನುವಂತಹ ಕ್ಷಿಪಣಿ ರಕ್ಷಣಾ ವ್ಯವಸ್ಥೆ ಇದೆ. Number one S four hundred, ಅಂತಹ ಎಸ್ ಫೋರ್ ಹಂಡ್ರೆಡ್ ಭಾರತದ ಬಳಿ ಇದೆ. ಈಗ ರಷ್ಯಾ ಎಸ್ ಫೋರ್ ಹಂಡ್ರೆಡ್ಗಿಂತಲೂ ಶಕ್ತಿಶಾಲಿಯಾದಂತಹ, ತುಂಬ ಪ್ರಿಸಿಷನ್ ಆಗಿ ಪ್ರತಿದಾಳಿ ಮಾಡುವಂತಹ ಎಸ್ ಫೈವ್ ಹಂಡ್ರೆಡನ್ನು ಅಭಿವೃದ್ಧಿಪಡಿಸ್ತಾ ಇದೆ. ಎಸ್ ಫೈವ್ ಹಂಡ್ರೆಡ್ ಅಭಿವೃದ್ಧಿಪಡಿಸೋದಕ್ಕೆ ಭಾರತದ ಜೊತೆಗೆ ಸಹಭಾಗಿತ್ವವನ್ನು ರಷ್ಯಾ ಬಯಸ್ತಾ ಇದೆ. ಈಗಾಗಲೇ ಭಾರತ ಮತ್ತು ರಷ್ಯಾ ಸಹಭಾಗಿತ್ವದಲ್ಲಿ ಹಲವು ರಕ್ಷಣಾ ಉಪಕರಣಗಳನ್ನು ಅಭಿವೃದ್ಧಿ ಮಾಡಲಾಗಿದೆ. ಉದಾಹರಣೆಗೆ ಸುಖೋಯ್ ಸು ತರ್ಟಿ ಯುದ್ಧ ವಿಮಾನಗಳನ್ನು ಭಾರತದ ಬೆಂಗಳೂರಿನ ಎಚ್ ಎ ಎಲ್ನಲ್ಲಿ ರಷ್ಯಾದ ಸಹಕಾರದೊಂದಿಗೆ ಅಭಿವೃದ್ಧಿಪಡಿಸಲಾಗ್ತಾ ಇದೆ. ಇದರ ಜೊತೆಗೆ ಭಾರತ ಮತ್ತು ರಷ್ಯಾ ಸಹಭಾಗಿತ್ವದಲ್ಲಿ ಬ್ರಹ್ಮೋಸ್ ಅನ್ನುವಂತಹ ಜಗತ್ತಿನ ಅತ್ಯಂತ ವೇಗದ ಕ್ರೂಸ್ ಮಿಸೈಲ್ ಬ್ರಹ್ಮೋಸನ್ನು ಅಭಿವೃದ್ಧಿ ಮಾಡಿದೆ. ಈಗ ಎಸ್ ಫೋರ್ ಹಂಡ್ರೆಡ್ ಭಾರತ ಮತ್ತು ಪಾಕಿಸ್ತಾನದ ಆಪರೇಷನ್ ಸಿಂಧೂರದ ಈ ಸಂಘರ್ಷದಲ್ಲಿ ಜಗತ್ತಿನಾದ್ಯಂತ ದೊಡ್ಡ ಸುದ್ದಿಯನ್ನು ಮಾಡ್ತು. ಹೇಗೆ ಇಸ್ರೇಲ್, ಗಾಜಾ, ಲೆಬನಾನ್ ಮತ್ತು ಇತರೆ ಉಗ್ರ ದೇಶಗಳಿಂದ ತನ್ನನ್ನು ತಾನು ಕಾಪಾಡಿಕೊಳ್ಳೋದಕ್ಕೆ ಐರನ್ ಡೋಮ್ ವ್ಯವಸ್ಥೆಯನ್ನು ಮಾಡಿಕೊಂಡಿದೆ, ಹಾಗೆ ಭಾರತದ ಐರನ್ ಡೋಮ್ ಆಗಿ ಈ ಸಂದರ್ಭದಲ್ಲಿ ಕೆಲಸ ಮಾಡಿದ್ದು ಎಸ್ ಫೋರ್ ಹಂಡ್ರೆಡ್. ಈಗ ರಷ್ಯಾ ಎಸ್ ಫೈವ್ ಹಂಡ್ರೆಡ್ ಅನ್ನು ಅಭಿವೃದ್ಧಿಪಡಿಸೋದಕ್ಕೆ ಮುಂದಾಗಿದೆ. ಅದಕ್ಕೆ ಭಾರತ ಮತ್ತು ರಷ್ಯಾ ಸಹಭಾಗಿತ್ವದಲ್ಲಿ ಆಗುತ್ತೆ ಅನ್ನುವಂತಹ ವರದಿಗಳು ಬರ್ತಾ ಇದ್ದಾವೆ. ಹಾಗಿದ್ರೆ ಎಸ್ ಫೋರ್ ಹಂಡ್ರೆಡ್ ಮತ್ತು ಎಸ್ ಫೈವ್ ಹಂಡ್ರೆಡ್ ಏನು ವ್ಯತ್ಯಾಸ ಇರುತ್ತೆ? ಎಸ್ ಫೋರ್ ಹಂಡ್ರೆಡ್ ನಾನೂರು ಕಿಲೋಮೀಟರ್ ವ್ಯಾಪ್ತಿಯ ಕ್ಷಿಪಣಿಗಳ ಮತ್ತು ಜೆಟ್ಗಳನ್ನು ಧ್ವಂಸ ಮಾಡುತ್ತೆ. ಎಸ್ ಫೈವ್ ಹಂಡ್ರೆಡ್ ಇನ್ನೂ ಅಭಿವೃದ್ಧಿಪಡಿಸಲಾಗ್ತಾ ಇದೆ. ಆರುನೂರು ಕಿಲೋಮೀಟರ್ ವ್ಯಾಪ್ತಿಯ ಕ್ಷಿಪಣಿಗಳು, ಜೆಟ್ಗಳು ಮತ್ತು ಡ್ರೋನ್ಗಳನ್ನು ಧ್ವಂಸ ಮಾಡುವಂತಹ ತಾಕತ್ತು ಎಸ್ ಫೈವ್ ಹಂಡ್ರೆಡ್ಗೆ ಇರುತ್ತೆ. ಇದರ ಜೊತೆಗೆ ಎಸ್ ಫೋರ್ ಹಂಡ್ರೆಡ್ ಏಕಕಾಲಕ್ಕೆ ಎಂಬತ್ತು ಗುರಿಗಳನ್ನು ಹೊಡೆಯುವಂತಹ ಸಾಮರ್ಥ್ಯ ಎಸ್ ಫೋರ್ ಹಂಡ್ರೆಡ್ಗಿದೆ. ಅದರ ಸಾಮರ್ಥ್ಯ ಎಸ್ ಫೈವ್ ಹಂಡ್ರೆಡ್ನಲ್ಲಿ ನೂರು ಗುರಿ ಹೊಡೆಯುವಂತಹ ಸಾಮರ್ಥ್ಯ ಇರುತ್ತೆ. ಇನ್ನು ಸಾಮಾನ್ಯವಾದಂತಹ ಬ್ಯಾಲಿಸ್ಟಿಕ್ ಕ್ಷಿಪಣಿಗಳನ್ನು ಎಸ್ ಫೋರ್ ಹಂಡ್ರೆಡ್ ಹೊಡೆದುರುಳಿಸುವಂತಹ ಸಾಮರ್ಥ್ಯ ಇದೆ. ಎಸ್ ಫೈವ್ ಹಂಡ್ರೆಡ್ನಲ್ಲಿ ಹೈ ಸ್ಪೀಡ್ ಬ್ಯಾಲಿಸ್ಟಿಕ್ ಕ್ಷಿಪಣಿಗಳನ್ನು ಹೊಡೆದುರುಳಿಸುವ ತಾಕತ್ತಿದೆ. ಮಾಕ್ ಹದಿನಾಲ್ಕರಷ್ಟು ವೇಗದಲ್ಲಿ ಬರುವಂತಹ ಕ್ಷಿಪಣಿಗಳನ್ನು ಎಸ್ ಫೋರ್ ಹಂಡ್ರೆಡ್ ಹೊಡೆದ್ರೆ ಮಾಕ್ ಟ್ವೆಂಟಿ ಒನ್ ಆ ಸ್ಪೀಡ್ನಲ್ಲಿ ಬರುವಂತಹ ಕ್ಷಿಪಣಿಗಳು, ಜೆಟ್ಗಳನ್ನು ಎಸ್ ಫೈವ್ ಹಂಡ್ರೆಡ್ ಹೊಡೆದುರುಳಿಸುವಂತಹ ತಾಕತ್ತಿದೆ. ಜೊತೆಗೆ ಹೈಪರ್ಸಾನಿಕ್ ಕ್ಷಿಪಣಿಗಳು ಮತ್ತು ಲೋ ಆಟಿಟ್ಯೂಡ್ನಲ್ಲಿರುವಂತಹ ಉಪಗ್ರಹಗಳನ್ನು ಒಡೆಯುವ ಸಾಮರ್ಥ್ಯ ಎಸ್ ಫೈವ್ ಹಂಡ್ರೆಡ್ನಲ್ಲಿರುತ್ತೆ. ಜೊತೆಗೆ ಖಂಡಾಂತರ ಕ್ಷಿಪಣಿ ಮೂರು ಸಾವಿರ ಕಿಲೋಮೀಟರ್, ನಾಲ್ಕು ಸಾವಿರ ಕಿಲೋಮೀಟರ್ ದೂರದಿಂದ ಫೈರ್ ಮಾಡುವಂತಹ ಕ್ಷಿಪಣಿಗಳನ್ನು ಹೊಡೆಯುವ ಸಾಮರ್ಥ್ಯ ಎಸ್ ಫೈವ್ ಹಂಡ್ರೆಡ್ಗಿರುತ್ತೆ. ಇಂಥದ್ದೊಂದು ಅತ್ಯಾಧುನಿಕ ಕ್ಷಿಪಣಿ ರಕ್ಷಣಾ ವ್ಯವಸ್ಥೆಯನ್ನು ರಷ್ಯಾ ಅಭಿವೃದ್ಧಿ ಮಾಡ್ತಾ ಇದೆ. ಭಾರತದ ಸಹಕಾರವನ್ನು ಕೇಳಿದೆ, ಸಹಭಾಗಿತ್ವವನ್ನು ಕೇಳಿದೆ ಅನ್ನುವಂತಹ ವರದಿ ಇದೆ. ಹಾಗೇನಾದರೂ ಆದರೆ ಎಸ್ ಫೋರ್ ಹಂಡ್ರೆಡ್ನ ಜೊತೆಗೆ ಮುಂದಿನ ದಿನಗಳಲ್ಲಿ ಭಾರತದ ರಕ್ಷಣೆಗೆ ಎಸ್ ಫೈವ್ ಹಂಡ್ರೆಡ್ ಕೂಡ ಬರುತ್ತೆ. ಪಾಕಿಸ್ತಾನ ಮತ್ತು ಭಾರತದ ಈ ಸಂಘರ್ಷದಲ್ಲಿ ಪಾಕಿಸ್ತಾನದ ಬೆನ್ನಿಗೆ ನಿಂತಹ ನಿಂತಹ ದೇಶಗಳಿಂದ ಭಾರತ ತನ್ನ ಸಂಬಂಧವನ್ನು ದೂರ ಉಳಿಯುವಂತಹ ನಿರ್ಧಾರವನ್ನು ಮಾಡಿದೆ ಅನ್ನುವಂತಹ ಮಾಹಿತಿಗಳು ಬರ್ತಾ ಇದ್ದಾವೆ. ಯಾವ ದೇಶಗಳು? ಒಂದು ಚೀನಾ, ಟರ್ಕಿ ಮತ್ತು ಅಜರ್ಬೈಜಾನ್. ಚೀನಾದ ಜೊತೆ ಭಾರತದ ಸಂಬಂಧ ಏನಷ್ಟಾಗೇನು ಉಳ್ಕೊಂಡಿಲ್ಲ. ಕೇವಲ ಅತ್ಯಗತ್ಯ ವ್ಯಾಪಾರದ ದೃಷ್ಟಿಯಿಂದ ಮಾತ್ರ ಭಾರತ ಮತ್ತು ಚೀನಾದ ಮಧ್ಯೆ ಒಂದಷ್ಟು ಸಂಬಂಧ ಉಳ್ಕೊಂಡಿದೆ. ಇನ್ನು ಟರ್ಕಿ ಮತ್ತು ಅಜರ್ಬೈಜಾನ್, ಟರ್ಕಿ ಕಾಶ್ಮೀರದ ವಿಷಯದಲ್ಲಿ ಪಾಕಿಸ್ತಾನವನ್ನು ಬೆಂಬಲಿಸುವ ನಿರ್ಧಾರವನ್ನು ಈ ಹಿಂದೆ ಮಾಡಿತ್ತು. ಯಾವಾಗ ಈ ಸಂಘರ್ಷ ಶುರುವಾಯಿತು, ಟರ್ಕಿಯ ಡ್ರೋನ್ಗಳು, ಟರ್ಕಿಯ ಮಿಸೈಲ್ಗಳು ಪಾಕಿಸ್ತಾನ ಫೈರ್ ಮಾಡೋದಕ್ಕೆ ಶುರುವಾಯಿತು. Bharat S four hundred Akash ಕ್ಷಿಪಣಿ ವ್ಯವಸ್ಥೆ ಮೂಲಕ ಅವುಗಳನ್ನು ಕೆಳಗೆ ಹೊಡೆದುರುಳಿಸ್ತಲ್ಲ, ಆಗ ಭಾರತಕ್ಕೆ ಗೊತ್ತಾಯಿತು ಟರ್ಕಿಯ ಡ್ರೋನು, ಟರ್ಕಿಯ ಮಿಸೈಲ್ಗಳನ್ನು ಪಾಕಿಸ್ತಾನ ಬಳಸ್ತಾ ಇದೆ ಅನ್ನೋದಕ್ಕೆ ಸಾಕ್ಷ್ಯ ಸಿಕ್ತು. ಜೊತೆಗೆ ಟರ್ಕಿಯ ಇಬ್ಬರು ಡ್ರೋನ್ ಆಪರೇಟರ್ಗಳು ಭಾರತದ ದಾಳಿಯ ವೇಳೆ ಪಾಕಿಸ್ತಾನದಲ್ಲಿ ಸತ್ತಿದ್ದಾರೆ ಎನ್ನುವಂತಹ ಮಾಹಿತಿ ಸಿಗ್ತಾ ಇದೆ. ಹಾಗಾಗಿ ಟರ್ಕಿ ಈ ವಿಷಯದಲ್ಲಿ ಪಾಕಿಸ್ತಾನಕ್ಕೆ ಕೇವಲ ಸೇನಾ ನೆರವಷ್ಟೇನೆ ಕೊಟ್ಟಿಲ್ಲ, ತನ್ನ ವ್ಯಕ್ತಿಗಳನ್ನು ಕಳಿಸಿದೆ ಪಾಕಿಸ್ತಾನಕ್ಕೆ ಭಾರತದ ವಿರುದ್ಧ ಹೋರಾಡೋದಕ್ಕೆ. ಹಾಗಾಗಿ ಟರ್ಕಿಯ ಜೊತೆಗೆ ಸಂಬಂಧವನ್ನು ಕಡಿತ ಮಾಡಿಕೊಳ್ಬೇಕು ಅನ್ನುವಂಥದ್ದು ಚರ್ಚೆ ಶುರುವಾಗಿದೆ ಈಗ.
ಸಂಬಂಧ ಏನು ಅಷ್ಟಾಗಿ ಉಳ್ಕೊಂಡಿಲ್ಲ, ಬಟ್ ಭಾರತದ ಪ್ರವಾಸಿಗರು ಟರ್ಕಿಗೆ ದೊಡ್ಡ ಮಟ್ಟದಲ್ಲಿ ಹೋಗ್ತಾರೆ. ಬಾಲಿವುಡ್ನ ಸಿನಿಮಾಗಳು ಟರ್ಕಿಯಲ್ಲಿ ಶೂಟಿಂಗ್ಗಳಾಗ್ತವೆ. ಆ ಕಾರಣದಿಂದಾಗಿ ಒಂದು ಬಾಯ್ಕಾಟ್ ಅಭಿಯಾನ ನಡೀತಾ ಇದೆ. ಆ ಥರದ ಅಭಿಯಾನ ಅಜರ್ಬೈಜಾನ್ ವಿಷಯದಲ್ಲೂ ಆಗ್ತಾ ಇದೆ. ಅಜರ್ಬೈಜಾನ್ ಅನ್ನುವ ದೇಶ ಪಾಕಿಸ್ತಾನವನ್ನು ಬೆಂಬಲಿಸ್ತೀನಿ ಅಂತ ಬಹಿರಂಗವಾಗಿ ಹೇಳ್ಕೊಂಡಿದೆ. ಕಾಶ್ಮೀರದ ವಿಷಯದಲ್ಲಿ ಪಾಕಿಸ್ತಾನವನ್ನು ಬೆಂಬಲಿಸ್ತೀವಿ ಅಂತ. ಹಾಗಾಗಿ ಈ ಮೂರು ದೇಶಗಳ ವಿಷಯದಲ್ಲಿ ಭಾರತ ತನ್ನ ಸಂಬಂಧವನ್ನು ಅಂತರದ ಅಂತರವನ್ನು ಇಟ್ಕೊಳ್ಳೋದಕ್ಕೆ ನಿರ್ಧಾರ ಮಾಡಿದೆ ಅನ್ನುವಂತಹ ಮಾಹಿತಿಗಳು ಬರ್ತಾ ಇದ್ದಾವೆ. ಈಗಾಗಲೇ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಕ್ಯಾಂಪೇನ್ ಆಗ್ತಾ ಇದೆ, ಈ ಮೂರು ದೇಶಗಳನ್ನು ಭಾರತದ ಪ್ರವಾಸಿಗರು ಬಾಯ್ಕಾಟ್ ಮಾಡಬೇಕು ಅಂತ. ಈಗ ಅಜರ್ಬೈಜಾನ್ ಬ ವರ್ಷಕ್ಕೆ ನಾಲ್ಕು ಸಾವಿರ ಕೋಟಿ ರೂಪಾಯಿಯ ವ್ಯವಹಾರವನ್ನು ಭಾರತದ ಪ್ರವಾಸಿಗರಿಂದ ಮಾಡುತ್ತೆ. ಟರ್ಕಿ ಎಂಟು ಸಾವಿರ ಕೋಟಿಯಷ್ಟು ವ್ಯವಹಾರವನ್ನು ಭಾರತದ ಪ್ರವಾಸಿಗರಿಂದ ಮಾಡುತ್ತೆ. ಇಂತಹ ದೇಶಗಳು ಭಾರತದ ವಿರುದ್ಧ ನಿಲ್ಲುತ್ತವೆ, ಭಾರತದ ವೈರಿಯ ಜೊತೆ ನಿಲ್ಲುತ್ತವೆ ಅಂದರೆ ಅಂಥವರ ಜೊತೆಗೆ ಭಾರತೀಯರು ವ್ಯವಹಾರ ಮಾಡಬಾರ್ದು, ಅಲ್ಲಿಗೆ ಪ್ರವಾಸಕ್ಕೆ ಹೋಗಬಾರ್ದು ಅನ್ನುವ ಚರ್ಚೆ ದೊಡ್ಡ ಮಟ್ಟದಲ್ಲಿ ನಡೀತಾ ಇದೆ.